ಮಾಡ್ತಾ ಇದ್ದೇವೆ. Mulbagal ತಾಲೂಕಲ್ಲಿ ಒಂದು ಟೊಮೊಟೊ ಸಂಸ್ಕರಣಾ ಘಟಕ ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ತಾಲೂಕಿನಾದ್ಯಂತ ಸಹಿ ಸಂಗ್ರಹ ಮಾಡಿ 27ನೇ ತಾರೀಕು ನಾವು ತಾಲೂಕು ಕಚೇರಿ ಮುಂದೆ ಒಂದು ದೊಡ್ಡ ಪ್ರತಿಭಟನೆ.
ಟಿ ಯಶವಂತ, ಕರ್ನಾಟಕ ಪ್ರಾಂತ ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ರಾಜ್ಯದಲ್ಲಿ ರೈತರ ಆತ್ಮಹತ್ಯೆಗಳು ಮುಂದುವರಿತಾ ಇದ್ದಾವೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ ಸುಮಾರು 3,000ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. 2 ವರ್ಷಗಳ ಅವಧಿನಲ್ಲಿ 3,000ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ರೈತರು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಮುಖ್ಯವಾದ ಕಾರಣ ಏನು ಅಂತಂದ್ರೆ ಸಾಲಬಾಧೆ ವಿಪರೀತವಾಗಿ ಹೆಚ್ಚಾಗ್ತಾ ಇರೋದು, ಬಹಳ ಮುಖ್ಯವಾಗಿ ಮೈಕ್ರೋ ಫೈನಾನ್ಸ್ನ ಹಾವಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇರೋದು. ಮೊದಲು ರೈತರು ಮಾತ್ರನೇ ಆತ್ಮಹತ್ಯೆ ಮಾಡ್ಕೊಂಡ್ರೆ ಈಗ ರೈತ ಮಹಿಳೆಯರು ಕೂಡ ದೊಡ್ಡ ಪ್ರಮಾಣದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿಗೆ ಸಿಲುಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವ್ರ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಚುನಾವಣಾ ಪ್ರಣಾಳಿಕೆನಲ್ಲಿ ಘೋಷಣೆ ಮಾಡಿದ್ದ ಯಾವುದನ್ನು ಕೂಡ ರೈತರ ವಿಷಯದಲ್ಲಿ ಜಾರಿ ಮಾಡ್ತಾ ಇಲ್ಲ. ಅವ್ರು ಹೇಳಿದ್ರು ರೈತರ ಪರವಾದಂತ ಕೃಷಿ ಕಾಯ್ದೆಗಳು ತರ್ತೀವಿ, ಇಂದಿನ ಬಿಜೆಪಿ ಸರ್ಕಾರ ತಂದಿರುವ ರೈತ ವಿರೋಧಿ ಆ ಕೃಷಿ ಕಾಯ್ದೆಗಳನ್ನ, ಕರಾಳ ಕೃಷಿ ಕಾಯ್ದೆಗಳನ್ನ ರದ್ದು ಮಾಡ್ತೀವಿ ಅಂತ. ಆದ್ರೆ 2 ವರ್ಷ ಆದ್ರೂ ಕೂಡ ರದ್ದು ಮಾಡಿಲ್ಲ. ಭೂ ಸ್ವಾಧೀನದ ವಿಷಯದಲ್ಲಿ ಅತ್ಯಂತ ಅಮಾನುಷವಾಗಿ ಅವರು ವರ್ತನೆ ಮಾಡ್ತಾ ಇದ್ದಾರೆ. 100% ರೈತರು ಭೂ ಸ್ವಾಧೀನಕ್ಕೆ ನಮ್ಗೆ ಒಪ್ಪಿಗೆ ಇಲ್ಲ ಅಂತೇಳಿ ಲಿಖಿತವಾಗಿ ಆಕ್ಷೇಪಣೆಯನ್ನ ಕೊಟ್ಟಿದ್ರು ಕೂಡ, ತಕರಾರು ಕೊಟ್ಟಿದ್ರು ಕೂಡ ಅದನ್ನ ಯಾವುದನ್ನು ಲೆಕ್ಕಿಸ್ತಾನೆ ಇವತ್ತು ಭೂ ಸ್ವಾಧೀನ ಮಾಡ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ರೈತರು ಸುಮಾರು 1,500 ದಿನಗಳಿಂದ, ಸುಮಾರು 4 ವರ್ಷದಿಂದ ಅವ್ರು ಹೋರಾಟ ಮಾಡ್ತಾ ಇದ್ರು ಕೂಡ ಆ ರೈತರಿಗೆ ಭೂಮಿಯನ್ನ ಕಿತ್ಕೊಳ್ಳೋದಕ್ಕೆ ಅಂತಿಮ ಅಧಿಸೂಚನೆ ಮಾಡಿದ್ದಾರೆ. ಈ ರೀತಿ ಒಂದು ಸರ್ವಾಧಿಕಾರಿ ರೀತಿನಲ್ಲಿ ಸಿದ್ದರಾಮಯ್ಯ ಸರ್ಕಾರ ರೈತರ ವಿರುದ್ಧವಾಗಿ ನಡೀತಾ ಇದೆ. ಬಹಳ ಮುಖ್ಯವಾಗಿ ಇವತ್ತು ಕೋಲಾರ ಜಿಲ್ಲೆಯ ರೈತರು, ಮುಖ್ಯವಾಗಿ ಮುಳುಬಾಗ್ಲಿನವರು ಟೊಮೊಟೊ ಬೆಲೆ ಕುಸಿತದಿಂದ ಬಹಳ ದೊಡ್ಡ ಕಷ್ಟಕ್ಕೆ ಸಿಲುಕೊಂಡಿದ್ದಾರೆ. ಒಂದು ಬಾಕ್ಸ್ಗೆ 35 ರೂಪಾಯಿ 40 ರೂಪಾಯಿ ಕೂಡ ಇವತ್ತು ಮಾರಾಟ ಆಗದೆ ಇರತಕ್ಕಂಥ ಪರಿಸ್ಥಿತಿ ಇದೆ. ಮುಳುಬಾಗ್ಲಿನಲ್ಲಿ ಒಂದು ಬಾಕ್ಸ್ಗೆ 35 ರೂಪಾಯಿ ಅನ್ನುವಾಗ ಬೆಂಗಳೂರಿನಲ್ಲಿ ಒಂದು ಕೆಜಿಗೆ 40 ರೂಪಾಯಿ 50 ರೂಪಾಯಿ ಮಾರಾಟ ಆಗ್ತಾ ಇದೆ. ಅಂದ್ರೆ ಇಂಥ ಒಂದು ದೊಡ್ಡ ಪ್ರಮಾಣದಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಆದ್ರೂ ಕೂಡ ಈ ಮುಳುಬಾಗಿಲನ್ನ ಯಾವುದೇ ಜನಪ್ರತಿನಿಧಿಯಾಗ್ಲಿ ಮತ್ತು ಸರ್ಕಾರ ಆಗ್ಲಿ ರೈತರ ನೆರವಿಗೆ ಬರ್ಲಿಲ್ಲ. ಟೊಮೊಟೊ ಬೆಲೆ ಕುಸಿತದಿಂದ ಲಕ್ಷಾಂತರ ರೂಪಾಯಿ ನಷ್ಟಕ್ಕೀಡಾಗಿರ್ತಕ್ಕಂಥ ಕೋಲಾರ ಜಿಲ್ಲೆಯ ಮುಳುಬಾಗಿಲಿನ ಎಲ್ಲಾ ರೈತರಿಗೂ ಆ ಪರಿಹಾರವನ್ನು ಕೊಡಬೇಕು. ಅದಕ್ಕಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ವಿಶೇಷ ಪ್ಯಾಕೇಜ್ ಅನ್ನು ಹೊರಡಿಸಬೇಕು ಅಂತ ಕರ್ನಾಟಕ ಪ್ರಾಂತ ರೈತ ಸಂಘ ಆಗ್ರಹ ಮಾಡ್ತದೆ. ಮತ್ತು ಈಗ ಮುಖ್ಯವಾಗಿ ವಿದ್ಯುತ್ ಸಂಬಂಧಪಟ್ಟಂತೆ ರೈತರಿಗೆ ಬಹಳ ಆಘಾತಕಾರಿಯಾದಂತ ತೀರ್ಮಾನವನ್ನು ರಾಜ್ಯ ಸರ್ಕಾರ ಮಾಡಿದೆ. ಈಗ ಕೃಷಿ ಪಂಪ್ ಸೆಟ್ಗೆ ಮೀಟರ್ನ ಅಳವಡಿಕೆ ಮಾಡ್ತಕ್ಕಂಥ ಕೆಲಸವನ್ನ, ಅದು ಕೂಡ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ತಾ ಇದೆ. ಇದು ಅತ್ಯಂತ ಅನಾಹುತಕಾರಿ ಮತ್ತು ರೈತ ವಿರೋಧಿ ನೀತಿಯಾಗಿದೆ. ಮತ್ತು TC ಕೆಟ್ರೆ ಮತ್ತು ಹೊಸದಾಗಿ ಬೋರ್ವೆಲ್ಗೆ ಸಂಪರ್ಕಕ್ಕೆ ರೈತನೇ ಸ್ವಯಂ ವೆಚ್ಚ ಯೋಜನೆ ಮೂಲಕ ಹಣನ ಹೊಂದಿಸ್ಕೋಬೇಕು ಅಂತೇಳಿ ರಾಜ್ಯ ಸರ್ಕಾರ ಕೈ ತೊಳ್ಕೊತಾ ಇದೆ. ಇದು ಯಾರು ಕೂಡ ಒಪ್ತಕ್ಕಂಥ ವಿಷಯ ಅಲ್ಲ. ಬಹಳ ಮುಖ್ಯವಾಗಿ ಈಗ ಬೆಂಗಳೂರಿನಿಂದ ನೀರನ್ನು ಕೊಡ್ತೀವಿ ಕೆರೆಗಳಿಗೆ ಅಂತ ಹೇಳಿದ್ರು. ಈಗ ಸುಮಾರು 10-20 ವರ್ಷಗಳಿಂದ ಕೋಲಾರ ಜನರನ್ನ ಇವತ್ತು ಯಾಮಾರಿಸ್ತಾನೆ ಬಂದಿದ್ದಾರೆ, ಕೆರೆಗಳಿಗೆ ನೀರು ತುಂಬಿಸ್ತೀವಿ, ಕೆರೆಗಳಿಗೆ ನೀರು ತುಂಬಿಸ್ತೀವಿ ಅಂತ. ಆದ್ರೆ ಮುಳುಬಾಗಿಲಿನ ಒಂದೂ ಕೆರೆಯೂ ಕೂಡ ಈ ನೀರು ತುಂಬಿಸುವ ಯೋಜನೆಯಲ್ಲಿ ಯಾವುದೇ ರೀತಿಯ ಪ್ರಯೋಜನವನ್ನು ಪಡ್ಕೊಂಡಿಲ್ಲ. ಹಂಗಾಗಿ ಮುಳುಬಾಗಿಲಿನ ಎಲ್ಲಾ ಕೆರೆಗಳಿಗೆ ನೀರನ್ನು ತುಂಬಿಸ್ಬೇಕು ಅಂತ ಹೇಳಿ ಕರ್ನಾಟಕ ಪ್ರಾಂತ ರೈತ ಸಂಘ ರಾಜ್ಯ ಸರ್ಕಾರವನ್ನ ಒತ್ತಾಯಿಸ್ತದೆ. ರೈತ ವಿರೋಧಿ ನೀತಿಯನ್ನ ಕೈ ಬಿಡಬೇಕು, ಇಲ್ಲ ಅಂತಂದ್ರೆ ಬಹಳ ದೊಡ್ಡ ಹೋರಾಟವನ್ನ ಮುಂದೆ ಎದುರಿಸಬೇಕಾಗ್ತದೆ. ಮುಖ್ಯವಾಗಿ ಮೇ 20ನೇ ತಾರೀಕು ಅಖಿಲ ಭಾರತ ಮಟ್ಟದಲ್ಲಿ ರೈತ ಮತ್ತು ಕಾರ್ಮಿಕರು ಒಗ್ಗೂಡಿ ಇಡೀ ದೇಶದಾದ್ಯಂತ ಸಾರ್ವತ್ರಿಕ ಮುಷ್ಕರವನ್ನ ಮಾಡ್ತಾ ಇದ್ದಾರೆ. ಕೋಲಾರದಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ರೈತರು ಕಾರ್ಮಿಕರು ಜೊತೆಯಾಗಿ ಕೇಂದ್ರ ಮತ್ತು ರಾಜ್ಯ ಎರಡೂ ಸರ್ಕಾರಗಳ ರೈತ ವಿರೋಧಿ ನೀತಿಗಳನ್ನ ನಾವು ವಿರೋಧ ಮಾಡ್ತಾ ಇದೀವಿ. ಬಹಳ ಮುಖ್ಯವಾಗಿ ಬೆಂಬಲ ಬೆಲೆ ಪ್ರಶ್ನೆ ಇದೆ, ಸಾಲ ಮನ್ನಾದ ಪ್ರಶ್ನೆ ಇದೆ, ವಿದ್ಯುತ್ ಖಾಸಗೀಕರಣ ಮಾಡಬಾರ್ದು, ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡಬಾರ್ದು ಅನ್ನುವಂಥ ಪ್ರಶ್ನೆ ಇದೆ, ರೈತರ ಆತ್ಮಹತ್ಯೆಗಳನ್ನ ತಡಿಬೇಕು ಅನ್ನುವಂಥ ಪ್ರಶ್ನೆ ಇದೆ. ಈ ಎಲ್ಲ ಪ್ರಶ್ನೆಗಳಿಗೆ ನಾವು ಹೋರಾಟ ಮುಂದುವರಿತದೆ. ಕೋಲಾರ ಜಿಲ್ಲೆ ಮುಳುಬಾಗಿಲು ತಾಲೂಕಿನ ರೈತರಿಗೆ ರಾಜ್ಯ ಸರ್ಕಾರ ಹೆಚ್ಚಿನ ನೆರವನ್ನ ಮಾಡೋದಕ್ಕೆ, ಹೆಚ್ಚಿನ ನೆರವನ್ನ ಕೊಡೋದಕ್ಕೆ ಕ್ರಮ ವಹಿಸಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀವಿ.
ರೈತ ಬಾಂಧವರೇ, ಏನು ಇವತ್ತಿನ ದಿನ ನಮ್ಮ ತಾಲೂಕು ಅಥವಾ ಜಿಲ್ಲೆ ಕರ್ನಾಟಕದಲ್ಲೇ ಟೊಮೊಟೊ ಬೆಳೆಗೆ ಹೆಸರುವಾಸಿಯಾದಂಥ ತಾಲೂಕು. ಆದರೆ ಇವತ್ತಿನ ದಿನ ಒಂದು 50 kg box 40 ರೂಪಾಯಿ, 50 ರೂಪಾಯಿ ಅಥವಾ ಜಾಸ್ತಿ ಅಂದರೆ 100 ರೂಪಾಯಿ. ಇಂಥ ರೈತರಿಗೆ ನಷ್ಟ ಆಗುವ ಈ ಪರಿಸ್ಥಿತಿಯಲ್ಲಿ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೇವೆ. Mulbagal ತಾಲೂಕಲ್ಲಿ ಒಂದು ಟೊಮೊಟೊ ಸಂಸ್ಕರಣಾ ಘಟಕ ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ತಾಲೂಕಿನಾದ್ಯಂತ ಸಹಿ ಸಂಗ್ರಹ ಮಾಡಿ 27ನೇ ತಾರೀಕು ನಾವು ತಾಲೂಕು ಕಚೇರಿ ಮುಂದೆ ಒಂದು ದೊಡ್ಡ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದೇ ರೀತಿ ಏನು ಉಳುವನಿಗೆ ಭೂಮಿ ಅನ್ನೋ ನಿಟ್ಟಿನಲ್ಲಿ ಫಾರಂ 53 95, 96ನೇ ಸಾಲಿನಲ್ಲಿ ಅರ್ಜಿ ಹಾಕೊಂಡಿದ್ದಾರೆ, ಅವ್ರಿಗೆ ಇದುವರೆಗೂ ಸಾಗುವಳಿ ಚೀಟಿಗಳು ಕೊಟ್ಟಿಲ್ಲ. ಅದೇ ರೀತಿ ಫಾರಂ 57 2015ರ ಇಲ್ಲಿವರೆಗೂ ಅರ್ಜಿಗಳು ಹಾಕ್ತಾನೆ ಇದ್ದಾರೆ, ಅವ್ರಿಗೂ ಸಾಗುವಳಿ ಚೀಟಿ ರೈತರಿಗೆ ಕೊಡ್ತಾ ಇಲ್ಲ. ಇದನ್ನು ಏನು ರೈತರಿಗೆ ಉಳುವನಿಗೆ ಭೂಮಿ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಪ್ರಶ್ನೆಯನ್ನು ನಾವು ಎತ್ಕೊಂಡು ಸಹ ಏನು ನಾವು ತಾಲೂಕಾ ಕಚೇರಿ ಮುಂದೆ 27ನೇ ತಾರೀಕು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಏನು ಬೇರೆ ಬೇರೆ ರೈತ ಮತ್ತು ಕಾರ್ಮಿಕರ ಸಮಸ್ಯೆಗಳು ತಾಲೂಕಲ್ಲಿ ಏನಿದೆ ಅದನ್ನು ಸಹ ನಾವು ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಮಾಡ್ತೀವಿ.
ಇವತ್ತಿನ Mulbagal ತಾಲೂಕಿನ ರೈತರ ಸಭೆಯಲ್ಲಿ ಕೆಲವು ತೀರ್ಮಾನಗಳನ್ನು ತಗೊಂಡಿದ್ದೀವಿ.
ಕರ್ನಾಟಕ ರಾಜ್ಯದಲ್ಲಿ ಹಣ್ಣುಗಳನ್ನು ಬೆಳೆಯುವಂಥದ್ರಲ್ಲಿ ಕೋಲಾರ ಜಿಲ್ಲೆ ಒಂದನೇ ಸ್ಥಾನದಲ್ಲಿದೆ. ಅದು ಟೊಮಾಟೊ ಇರ್ಬೋದು, ಮಾವು ಇರ್ಬೋದು, ಬೇರೆ ಹಣ್ಣುಗಳು ಕೂಡ ಇರ್ಬೋದು, ರಾಜ್ಯದಲ್ಲಿ ಒಂದನೇ ಸ್ಥಾನ. ವಿಶೇಷವಾಗಿ ಕೋಲಾರ ಜಿಲ್ಲೆ ಇವತ್ತು ಮಾವು ಉತ್ಪಾದನೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏನು ಮಾಡ್ತಾ ಇದ್ದೋ ಅದರಲ್ಲಿ Mulbagal ಎರಡನೇ ಸ್ಥಾನ ಹೊಂದಿದೆ. 60,000 ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತೇನು ಬೆಳೀತಾ ಇದೀವೋ ಅದರಲ್ಲಿ 45% ಶ್ರೀನಿವಾಸಪುರ ಆದರೆ 20% ಮುಳುಬಾಗಿಲಲ್ಲಿ ಬೆಳೀತಾ ಇದೀವಿ. ಇನ್ನು ಉಳಿದಂಥ ತಾಲೂಕುಗಳು 15, 5% ಈ ರೀತಿಯಲ್ಲಿ ಇರ್ತಕ್ಕಂಥದ್ದು. ಸೊ ಹಾಗೇನೆ ಟೊಮಾಟೊ ಪ್ರಮುಖ ಒಂದು ಮಾರ್ಕೆಟ್ ಅನ್ನ ಇವತ್ತು ಭಾರತ ದೇಶದಲ್ಲಿ ದೊಡ್ಡ ಮಾರ್ಕೆಟ್ ಅನ್ನು ಹೊಂದಿರತಕ್ಕಂಥದ್ದು ಕೋಲಾರ APMC market ಆದ್ರೆ, ಎರಡನೇ ಇವತ್ತು ಮುಳುಬಾಗಿಲಿನ ಒಡ್ಡಳ್ಳಿ ಮಾರ್ಕೆಟ್. ಹಾಗಾಗಿ ಈ ಎರಡು ಮಾರ್ಕೆಟ್ಗಳನ್ನ ಒಂದು ಪ್ರಮುಖ ಕೇಂದ್ರ ಇವತ್ತು ಅಂತಂದ್ರೆ Mulbagal. ಇಲ್ಲಿಂದಾನೇ ಎಲ್ಲಾ ಕಡೆ ಇವತ್ತು ಟೊಮಾಟೊ ಹಾದು ಹೋಗುವಂಥದ್ದು. ಚೆನ್ನೈಗೆ ಹೋಗ್ಬೋದು, ಹೈದರಾಬಾದ್ಗೆ ಹೋಗ್ಬೋದು, ಅಥವಾ ಬೆಂಗಳೂರಿಗೆ ಹೋಗ್ಬೋದು. ಅಂದ್ರೆ ಇಡೀ ಇವತ್ತು ಭಾರತ ದೇಶಕ್ಕೆ ಮಾತ್ರ ಅಲ್ಲ, ಜಗತ್ತಿನ ಹಲವಾರು ದೇಶಗಳಿಗೆ ಇವತ್ತು ಟೊಮಾಟೊ ರಫ್ತು ಮಾಡುವಂತ ಒಂದು ಕೇಂದ್ರ ಇದು ನಮ್ಮದು Mulbagal. ಸೊ ಇಂಥ ಒಂದು ಹಣ್ಣುಗಳ ಒಂದು ಜಿಲ್ಲೆ ಆಗಿರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಇವತ್ತು ಮುಳುಬಾಗಿಲಲ್ಲೂ ಒಂದು ಇವತ್ತು ಏನು ಪಲ್ಪ್ಸ್ ಇಂಡಸ್ಟ್ರಿ ಅಂತಕ್ಕಂಥ ರೀತಿಯಲ್ಲಿ ಟೊಮಾಟೊ ಮತ್ತು ಮಾವಿಗೆ ಸೇರಿ ಆ ರೀತಿಯಲ್ಲಿ ಒಂದು ಕೈಗಾರಿಕೆ ಬರಬೇಕು. ಹಾಗೇನೆ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲೂ ಕೂಡ ಇವತ್ತು ಆ ರೀತಿಯಾದಂತ ಒಂದು ಪಲ್ಪ್ಸ್ ತೆಗಿತಕ್ಕಂಥ, ತಿರುಳು ತೆಗಿತಕ್ಕಂಥ, ರಸ ಹಿಂಡುವಂತ ಈ ಕೈಗಾರಿಕೆಗಳು ಸರ್ಕಾರನೇ ಇವತ್ತು ಮುಂದೆ ನಿಂತು ಅದನ್ನು ಮಾಡಿಸ್ಲಿಕ್ಕೆ ಆಗ್ಬೇಕು ಅಂತಕ್ಕಂಥದ್ದು. ಅದಕ್ಕಾಗಿ ಒಂದು ವಿಶೇಷ ಪ್ಯಾಕೇಜ್ ಅನ್ನು ಇವತ್ತು ರಾಜ್ಯ ಸರ್ಕಾರ ಘೋಷಣೆ ಮಾಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಮತ್ತೆ ಹಾಗೇನೆ ಇವತ್ತು ಬಾರಿ ಪ್ರಮುಖವಾಗಿ ಕೋಲಾರ ಜಿಲ್ಲೆಯಲ್ಲಿ ಇಲ್ಲಿ ಯಾವುದೇ ನದಿ ನಾಲೆಗಳಿಲ್ಲ. ಇವತ್ತು ಎಲ್ಲ ಕೂಡ ಮಳೆ ಆಶ್ರಿತ ಬೆಳೆಗಳನ್ನು ಬೆಳೀತಕ್ಕಂಥದ್ದು. ಅದ್ರ ಜೊತೆಗೆ ಇವತ್ತು ವಿದ್ಯುತ್ ಆಧಾರಿತವಾದಂತ ಇವತ್ತು ಕೊಳವೆ ಬಾವಿಗಳ ಮುಖಾಂತರ ಇವತ್ತು ನೀರನ್ನ ಎತ್ತಾ ಇರ್ತಕ್ಕಂಥದ್ದು. ಮಳೆಗಳು 2 ವರ್ಷಗಳಿಂದ ಮಳೆಗಳಿಲ್ಲ. ಇಂಥ ಒಂದು ಸಂಕಷ್ಟದ ಸ್ಥಿತಿಯಲ್ಲಿ ಕೂಡ ರೈತರು ಇವತ್ತು ಬೆಳೆಗಳನ್ನು ಮಾಡ್ತಾ ಇದ್ದಾರೆ. ಬೆಳೆ ನಿರಂತರವಾಗಿ ಕೈ ಕೊಡ್ತಾ ಇದ್ದಾವೆ, ಮಾರ್ಕೆಟ್ನ ಇವತ್ತು ಬೆಲೆ ಸಿಗದೆ ಇರ್ತಕ್ಕಂಥದ್ದು. ಇಂಥ ಒಂದು ಸಂದರ್ಭ ಬ್ಯಾಂಕ್ಗಳು ಇವತ್ತು ರೈತರಿಗೆ ಸಾಲ ಕೊಡ್ತಾ ಇಲ್ಲ, ಯಾರು ಕಾರ್ಪೊರೇಟ್ ದೊಡ್ಡ ದೊಡ್ಡ ಬಂಡವಾಳಗಾರರಿಗೆ ಸಾಲಗಳು ಕೊಡ್ತಾ ಇದ್ದಾವೆ. ಸೊ ಇದರಿಂದ ಇವತ್ತು ನಮ್ಮ ನಬಾರ್ಡ್ನ ಮತ್ತು ಸರ್ಕಾರದ ನೀತಿಗಳಿದಾವೆ. ಎಂಥದೇ ರೈತರಿಗೆ, ಕೃಷಿ ಕೂಲಿಕಾರರಿಗೆ, ಬಡರ ಮಹಿಳೆಯರಿಗೆ, ಕೂಲಿಕಾರರಿಗೆ ಅಂತವರಿಗೆಲ್ಲ ಕೂಡ 1.5 ಲಕ್ಷದ ತನಕ ಯಾವುದೇ ಭೂಮಿ ಅಡಮಾನ ಇಲ್ಲದೆ ಇವತ್ತು ಸಾಲ ಕೊಡಬೇಕು ಅಂತಕ್ಕಂಥ ಕಾನೂನು ಇದ್ರು ಕೂಡ ಸೊ ಅಂತ ಒಂದು ಸಣ್ಣ ರೈತರಿಗೆ, ಬಡ ರೈತರಿಗೆ, ಕೃಷಿ ಕೂಲಿಕಾರ ಯಾರಿದಾರೋ ಅವರಿಗೆ ಸಾಲಗಳನ್ನು ಕೊಡ್ತಾ ಇಲ್ಲ. ಇವತ್ತು ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಯಾರಿದಾರೋ ಅವರ ಉಸ್ತುವಾರಿಯಲ್ಲಿ ಎಲ್ಲಾ ಬ್ಯಾಂಕರ್ಸ್ನ ಒಂದು ಮೀಟಿಂಗ್ ಕರೆದು ಈ ಬಡವರಿಗೆ ಸಾಲ ಕೊಡುವಂತದ್ದು ಆಗ್ಬೇಕು. ಇವತ್ತು ಏನು ನಮ್ಮ ಜಿಲ್ಲೆಯಲ್ಲಿ ಚುನಾವಣೆಗಳು ಬರ್ತಾ ಇದಾವೆ, ಹೈನುಗಾರಿಕೆಗೆ ಸಂಬಂಧಪಟ್ಟಂತ ಇವತ್ತು ನಮ್ಮ ಕೋಲಾರ ಜಿಲ್ಲಾ ಒಕ್ಕೂಟ ಏನಿದೆಯೋ ಅದು ಚಿಕ್ಕಬಳ್ಳಾಪುರ ಬೇರೆ ಆಗ್ತಾ ಇದೆ, ಇವತ್ತು ಕೋಲಾರ ಬೇರೆ ಆಗ್ತಾ ಇದೆ. ಸೊ ಅಲ್ಲಿ ಚುನಾವಣೆಗಳೆಲ್ಲ ಕೂಡ ಬರ್ತಾ ಇದಾವೆ. ತುಂಬಾ ಇವತ್ತು ಭ್ರಷ್ಟಾಚಾರ ನಡೀತಾ ಇದೆ. ಇವತ್ತು ರೈತನ ಹಾಲಿಗೆ ಇವತ್ತು ಕೊಡ್ತಾ ಇರ್ತಕ್ಕಂಥದ್ದು ಕೇವಲ 34 ರೂಪಾಯಿ. ಇವತ್ತು ನಾವು ರೈತರ ಲೆಕ್ಕಾಚಾರ ಮಾಡಿದರೆ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಅದಕ್ಕೆ ಡೈಲಿ ಆಗ್ತಕ್ಕಂಥ ಆಹಾರ ಮತ್ತು ಆಹಾರ ಪದಾರ್ಥಗಳು, ಬೂಸ, ಚಕ್ಕೆ, ಫೀಡ್ ಇವೆಲ್ಲ ಏನಿದಾವೋ ಸರಾಸರಿ ಇವತ್ತು 45 ರೂಪಾಯಿ ಮೇಲೆ ಇವತ್ತು ಖರ್ಚು ದಾಟ್ತಾ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಡಾಕ್ಟರ್ ಸ್ವಾಮಿನಾಥನ್ ಶಿಫಾರಸಿನ ರೀತಿಯಲ್ಲಿ ಈ ದೇಶದ ಎಲ್ಲಾ ರೈತರಿಗೂ ಎಲ್ಲಾ ಬೆಳೆಗಳಿಗೂ ಇವತ್ತು ಬೆಂಬಲ ಬೆಲೆ ಸಿಗಬೇಕು, ವೈಜ್ಞಾನಿಕ ಬೆಲೆ ಸಿಗಬೇಕು ಅಂತಕ್ಕಂತ ಒಂದು ಅವರು 10-15 ವರ್ಷಗಳಿಂದನೇ ಕೇಂದ್ರ ಸರ್ಕಾರಕ್ಕೆ ಏನು ವರದಿಯನ್ನು ಕೊಟ್ಟಿದ್ರು, ಅದನ್ನ ಹಿಂದಿನ UPA ಸರ್ಕಾರನೂ ಜಾರಿಗೊಳಿಸಲಿಲ್ಲ. ಇವತ್ತು 3 ಅವಧಿಗಳಲ್ಲಿ ಮುಂದುವರಿತಾ ಇರತಕ್ಕಂತ NDA ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಕೂಡ ಇವತ್ತು ಮಾಡಿಲ್ಲ. ಹಾಗಾಗಿ ಇವೆಲ್ಲವನ್ನು ಕೂಡ ಅದರಲ್ಲಿ ಒಳಗೊಂಡ ರೀತಿಯಲ್ಲಿ ಬೆಂಬಲ ಬೆಲೆ ಕೊಡ್ಲಿಕ್ಕಾಗಬೇಕು. ರೈತನಿಗೆ ಕನಿಷ್ಠ 50 ರೂಪಾಯಿ ಒಂದು ಲೀಟರ್ ಹಾಲಿಗೆ ಸಿಗುವಂತ ರೀತಿಯಲ್ಲಿ ನಾವು ಮುಂದೆ ಹೋರಾಟಗಳನ್ನ ಮಾಡ್ಲಿಕ್ಕೆ ಇವತ್ತು ಜನರ ನಡುವೆ ಹೋಗ್ತಾ ಇದ್ವಿ. ಹಾಗಾಗಿ Mulbagal ತಾಲೂಕಿನ ರೈತರು ಇವತ್ತು ಈ ಟೊಮಾಟೊ ಇರ್ಬೋದು, ರೇಷ್ಮೆ ಇರ್ಬೋದು, ಹಾಲು ಇರ್ಬೋದು, ಹಾಗೇನೆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘವನ್ನು ಬೆಂಬಲಿಸಬೇಕು, ನಮ್ಮ ಜೊತೆಯಲ್ಲಿ ಬರಬೇಕು. ಈ ಸಮಸ್ಯೆಗಳು ಒಟ್ಟುಗೂಡಿ ಎಲ್ಲರೂ ಕೂಡ ಹೋರಾಟ ಮಾಡೋಣ ಅಂತ ಹೇಳಿ ನಾವು ವಿನಂತಿ ಮಾಡ್ತಾ ಇದ್ದೀವಿ.